ಇಡೀ ದೇಶವನ್ನೇ ತನ್ನತ್ತ ಸೆಳೆಯುತ್ತಿರುವ ರಾಜ್ಯದ ಶಕ್ತಿ ಕೇಂದ್ರ ಹಾಸನಾಂಬೆಯ ತವರು ಹಾಸನದಲ್ಲಿ ಮೇಳೈಸುತ್ತಿರುವ ಹಾಸನಾಂಬೆ ಉತ್ಸವಕ್ಕೆ ನಾಳೆ ತೆರೆ ಬೀಳಲಿದೆ. ಅಕ್ಟೋಬರ್ 10ರಿಂದ ಆರಂಭವಾಗಿರುವ ಸಾರ್ವಜನಿಕ ದರ್ಶನ ಅಕ್ಟೋಬರ್ 22 ಅಂದ್ರೆ ನಾಳೆಗೆ ಕೊನೆಯಾಗಲಿದೆ. ಕೇವಲ 12 ದಿನಗಳಲ್ಲಿ ಬರೋಬ್ಬರಿ 23 ಲಕ್ಷಕ್ಕೂ ಹೆಚ್ಚು ಭಕ್ತರು ದೇವಿ ದರ್ಶನ ಮಾಡಿದ್ರೆ ಟಿಕೆಟ್ ಹಾಗೂ ಲಡ್ಡು ಪ್ರಸಾದ ಮಾರಾಟದಿಂದ ಬರೋಬ್ಬರಿ 17 ಕೋಟಿ ರು ಹೆಚ್ಚು ಆದಾಯ ಹರಿದು ಬಂದಿದೆ. ಆ ಮೂಲಕ ಹಾಸನಾಂಬೆ ದರ್ಶನೋತ್ಸವದ ಈವರೆಗಿನ ಎಲ್ಲ ದಾಖಲೆಗಳನ್ನ ಮೀರಿಸಿದ್ದು, ಕಳೆದ 12 ದಿನಗಳಿಂದ ದೇಶದ ಮೂಲೆ ಮೂಲೆಗಳಿಂದ ಹರಿದು ಬಂದ ಭಕ್ತ ಸಾಗರ ಹಾಸನಾಂಬೆಯ ಆಶೀರ್ವಾದ ಪಡೆಯುತ್ತಿದ್ದಾರೆ. 12ನೇ ದಿನವಾದ ಇಂದು ಕೂಡ ಮಂಗಳವಾರ ಆಗಿರುವುದರಿಂದ ಅಪಾರ ಸಂಖ್ಯೆಯ ಭಕ್ತರು ಹಾಸನಾಂಬೆ ದರ್ಶನಕ್ಕಾಗಿ ಕಾಯುತ್ತಿದ್ದಾರೆ.
ಸ್ನೇಹಿತರೆ, ಮಂಗಳವಾರ ಬೆಳಿಗ್ಗೆಯ ಮಾಹಿತಿ. ಹಾಸನಾಂಬ ದೇವಿ ದರ್ಶನದಲ್ಲಿ ಸೋಮವಾರ ಬೆಳಿಗ್ಗೆಯಿಂದ ಮಂಗಳವಾರ ಬೆಳಿಗ್ಗೆ ನಡುವೆ ಸುಮಾರು 2 ಲಕ್ಷ ಜನ ಬಹಳ ಸರಳವಾಗಿ, ಸುಲಲಿತವಾಗಿ, ಸರಾಗವಾಗಿ ದರ್ಶನವನ್ನು ಪಡೆದಿದ್ದಾರೆ. ಇಂದೂ ಸಹ ದರ್ಶನ ಮುಂದುವರೆದಿದೆ. ಇಷ್ಟು ದಿನಗಳ ದರ್ಶನದಲ್ಲಿ ಸುಮಾರು 23 ಲಕ್ಷ ಜನ ದರ್ಶನವನ್ನು ಪಡೆದಿದ್ದಾರೆ. 300 ರೂಪಾಯಿ ಟಿಕೆಟು ಮತ್ತು 1000 ರೂಪಾಯಿ ಟಿಕೆಟು ಈ ವರ್ಷ ಇಲ್ಲಿಯವರೆಗೆ ಸುಮಾರು 3,40,260 ಜನ ದರ್ಶನವನ್ನು ಪಡೆದಿದ್ದಾರೆ. ಅದೇ ಹೋದ ವರ್ಷ ಫುಲ್ ಸೀಸನ್ ಅನ್ನು ನಾವು ನೋಡಿದಾಗ 1,29,956 ಜನ ದರ್ಶನ ಪಡೆದಿದ್ರು. ಸೊ ಇಲ್ಲಿಯವರೆಗೇನೆ ಹೋದ ವರ್ಷಕ್ಕಿಂತ 3 ಪಟ್ಟು ಸರಾಸರಿ ಜನ ದರ್ಶನವನ್ನ ಟಿಕೆಟ್ ಪಡ್ಕೊಂಡು ಪಡೆದಿದ್ದಾರೆ. ಒಟ್ಟಾರೆ ದರ್ಶನ ಈ ವರ್ಷ 23 ಲಕ್ಷ ದಾಟಿದೆ. ಇಂದು ಮಂಗಳವಾರ ಮಧ್ಯಾಹ್ನ 2ರಿಂದ 3:30 ನಡುವೆ ನೈವೇದ್ಯ ಕಾರಣದಿಂದ ದರ್ಶನಕ್ಕೆ ಅವಕಾಶ ಇರೋದಿಲ್ಲ. ಮತ್ತು ವಿಶೇಷವಾಗಿ ಗಮನಿಸಿ, ಇಂದು ರಾತ್ರಿ ಸುಮಾರು 9 ಗಂಟೆಗೆ ಎಂಟ್ರಿ ಗೇಟ್ ಕ್ಲೋಸ್ ಆಗ್ತದೆ ಹಾಗೂ 12 ಗಂಟೆಗೆ ದರ್ಶನ ನಿಲ್ಲುತ್ತೆ. ಮತ್ತೆ ನಾಳೆ ಬೆಳಿಗ್ಗೆ 5, 5:30ಯಿಂದ ದರ್ಶನ ಆರಂಭ ಆಗ್ತದೆ. ಬರುವಂತಹ ಸಾರ್ವಜನಿಕರು ಇದನ್ನು ಗಮನದಲ್ಲಿಟ್ಟುಕೊಂಡು ಬರಬೇಕು. ನಾಳೆ ಬೆಳಿಗ್ಗೆ 5:30ಯಿಂದ ಸಂಜೆ 7 ಗಂಟೆವರೆಗೆ ನಿರಂತರವಾಗಿ ದರ್ಶನ ಇರುತ್ತೆ. ಸಂಜೆ 7 ಗಂಟೆ ಜೊತೆಗೆ ಸಾರ್ವಜನಿಕರ ಪ್ರವೇಶಕ್ಕೆ ಅವಕಾಶ ಅಲ್ಲಿಗೆ ನಿಲ್ತದೆ. ಆ ನಂತರ ಜಾತ್ರಾ ಮಹೋತ್ಸವ ಇರ್ತದೆ. ಹಾಗೂ 23ನೇ ತಾರೀಕು ಗುರುವಾರ ಪೂಜೆ ಪುರಸ್ಕಾರಗಳೊಂದಿಗೆ ದೇವಾಲಯದ ಬಾಗಿಲನ್ನು ಮುಂದಿನ ವರ್ಷದವರೆಗೆ ಬಂದ್ ಮಾಡಲಾಗುವುದು. ಗುರುವಾರ ಸಾರ್ವಜನಿಕರಿಗೆ ಪ್ರವೇಶ ಇರೋದಿಲ್ಲ. ಇಂದು ಕೂಡ ಬೆಳಗ್ಗೆ ಸುಲಲಿತವಾಗಿ, ಸರಾಗವಾಗಿ ದರ್ಶನ ಸಾಗಿದೆ.